ಕ್ರಿಸ್ಪಿಯಾಗಿ ಹೇಳ್ಬೇಕಂದ್ರೆ ನನ್ನ ಮೂಲತಃ ಹಾವೇರಿ ಡಿಸ್ಟಿಕ್ಕು, ಅಲ್ಲೊಂದು ಚಿಕ್ಕಳ್ಳಿ. ನಾನು ಶೂಟಿಂಗ್ ನೋಡಿರೋ ಮಹಾ ಶೂಟಿಂಗೇ ನೋಡಿರಲಿಲ್ಲ, ನಾವು ಕ್ಯಾಮ್ರಾದಲ್ಲಿ ಸಣ್ಣ ಆ್ಯಕ್ಟ್ ಮಾಡೋದು ನೋಡಿಲ್ಲ. ಬರೀ ಟಿ ವಿಲಿ ಹಿಂಗೆ ಪಾಸ್ ಆದರೆ ಸಾಕು ಅಂತ ಅಷ್ಟಕ್ಕೆ ತೃಪ್ತಿ ಪಟ್ಕೊಂಡವ್ರು ನಾವು. ಶೂಟಿಂಗ್ ನೋಡಿದರೆ ಸಾಕು ಅಂತ ತೃಪ್ತಿ ಪಟ್ಕೊಂಡವರು. ಬಟ್ ಇಲ್ಲಿವರೆಗೂ ಬರೋದನ್ನ ಧಾರವಾಡದಲ್ಲಿ ಎಜುಕೇಷನ್ ಮಾಡಿದ್ದೆ, ಎಲ್ಲ ಡಿಗ್ರಿ ಅಥವಾ ಡಿ ಎಡ್ ಮಾಡಿದ್ದು. ಅಲ್ಲಿ ರಂಗಾಯಣ ಇದೆ. ನಾನು ಆ್ಯಕ್ಚುಲಿ ರಂಗಾಯಣದಲ್ಲಿ ಅಂದರೆ I mean ನಾನು ಪಾರ್ಟ್ ಟೈಮ್ ಜಾಬ್ ಹೋಗ್ತಾ ನೈಟ್ ಹೋಗ್ತಾ ಸಿ ಇ ಟಿಗೆ ಓದ್ತಾ ಇದ್ದೆ ಡಿ ಎಡ್ ಮುಗಿಸಿ. ಆ ಟೈಮಲ್ಲಿ ಸುಮ್ಮನೆ ಯಾವುದೋ ಒಂದು ಪಪೆಟ್ ಹೌಸ್ ಅಂತ ಮಕ್ಕಳಿಗೆ ಡ್ಯಾ ಆ್ಯಕ್ಟ್ ಮಾಡೋಕ್ಕೆ ನಮಗೆ ಕಲ್ಸೋಕ್ಕೆ ಬಂದಿದ್ದರು. ಅವಾಗ ಒಬ್ಬರು ಡೈರೆಕ್ಟರ್, ಥಿಯೇಟರ್ ಡೈರೆಕ್ಟರ್ ವಿಶ್ವರಾಜ್ ಅಂತ, ಅವರು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾನೆ ಅಂತ ಹೇಳಿ ಗ್ಯಾಪ್ ಇದ್ದಾಗ ಬಾ ನಮ್ಮ ನಾಟಕಕ್ಕೆ ಅಂತ ಅಲ್ಲಿಯವರು ಲಕ್ಷ್ಮಣ ಅಂತ ನಿತ್ಪಿಗಾರ್ ಅಂತ ಅವರು ಇದ್ದಾರೆ, ಅವರೆಲ್ಲ ಕರಿತಾಯಿದ್ರು. ಹಾಗೆ ಫ್ರೀ ಇದ್ದಾಗ ಸಂಜೆ ನಾಟಕಕ್ಕೆ ಹೋಗ್ತಾ ಇದ್ದೆ. ಅವರೊಂದು ಸಣ್ಣ ಪುಟ್ಟ ಪಾತ್ರ ಕೊಡೋರು. ಹಾಗೆ ಇಂಟ್ರೆಸ್ಟ್ ಬೆಳೀತಾ ಹೋಯ್ತು ನಾಟಕದ ಬಗ್ಗೆ. ನನಗೆ ಮೊದಲಿಂದ ಇತ್ತು, ಅದೇ ಯೋಚನೆ ಇತ್ತು, ಬಟ್ ಕೆಲಸ ಇರಲಿಲ್ಲ. ಬಟ್ ಹಾಗೆ ಫ್ರೀ ಟೈಮಲ್ಲಿ ಹೋಗ್ತಾ ಇದ್ದೆ, ಒಳ್ಳೊಳ್ಳೆ ನಾಟಕಗಳು ಬರೆದ್ರು. ಯಾರೋ ಒಂದು ದೊಡ್ಡ ನಾಟಕ ಇತ್ತು ಹುಚ್ಚರ ಸಂತೆ ಅಂತ, ಆ ಪಾತ್ರಕ್ಕೆ ಯಾರೋ ಇರಲಿಲ್ಲ. ಅರ್ಜೆಂಟಲ್ಲಿ ಎರಡೇ ದಿನದಲ್ಲಿ ರೆಡಿ ಆಗಬೇಕಾಗಿತ್ತು. ಎರಡು ದಿನದಲ್ಲಿ ಎರಡು ಒಂದೂವರೆ ಎರಡು ತಾಸು ನಾಟಕ ನಾನು ರೆಡಿ ಆದೆ. ಅಲ್ಲಿಂದ ನನ್ನ ಥಿಯೇಟ್ರ್ ಜರ್ನಿ ಆಯಿತು. ಆ ಥಿಯೇಟ್ರ್ ಜರ್ನಿ ನಾಲ್ಕೈದು ವರ್ಷ ಹಾಗೆ ಏಳು ಬೀಳು ಕಷ್ಟ ನಷ್ಟ ಅದೆಲ್ಲ. ಆಮೇಲೆ ಬರೀ ಗುರಿ ಈ ಕಡೆನೇ ಬಂದ್ಬಿಡ್ತು, ಸಿ ಇ ಟಿ ಬಿಟ್ಬಿಟ್ಟೆ. ಅಲ್ಲಿಂದ ಆ ಮಜಾ ಭಾರತ ಆಡಿಷನ್ ಬಂತು ಹುಬ್ಳಿಲಿ. ಆ ಆಡಿಷನ್ ಸೆಲೆಕ್ಟಾಗಿ ನಾನು ಈ ಕಡೆ ಬಂದೆ.